ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Bhavani Rajan. Welcome back to my YouTube channel. So ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡ್ತೀನಿ ನಿಮ್ಮೆಲ್ಲರ ಜೊತೆ ಅಂತ ಹೇಳಿದ್ರೆ, ಸೊ ಆನೇಕಲ್ ಕ್ಷೇತ್ರದ ಮುಗುಳೂರಿನ ಬೇಟೆ ಕೋದಂಡರಾಮಸ್ವಾಮಿ ಜಾತ್ರೆ ಯಾವ ರೀತಿ ನಡೀತು, ಈ ಒಂದು 2024ರ ಮೊದಲನೇ ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ನಾವು ಕೂಡ ಫ್ಯಾಮಿಲಿ ಸಮೇತ ಅಟೆಂಡ್ ಮಾಡಿದ್ವಿ. ಆ್ಯಂಡ್ ಆನ್ the ವೇಯಲ್ಲಿ ನಿಂತಿದ್ದೀವಿ ಅಂತ ಹೇಳಿದ್ರೆ ಸಂಜೆ ನಾವು ಜಾತ್ರೆ ಅಟೆಂಡ್ ಮಾಡಿದ್ವಿ. ಸೊ ಲಡ್ಡುನ ಸ್ಕೂಲಿಂದ ಬರ್ತಾನೆ ಪಿಕ್ ಮಾಡಿ ಹಾಗೆ ಜಾತ್ರೆಯಲ್ಲಿ ಎಂಟರ್ ಆದ್ವಿ ಅಂತಲೇ ಹೇಳ್ಬೋದು. ಆ್ಯಂಡ್ ಫಸ್ಟೇ ಅಪ್ಪ ಕೂಡ ಜಾತ್ರೆಗೆ ಬಂದಿದ್ದರು ಊರಿಂದ, ಅದು ಕೂಡ ತುಂಬಾ ಖುಷಿ ಆಯಿತು. ಆ್ಯಂಡ್ ಜಾತ್ರೆ ವೈಭವ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಿರಲಿಲ್ಲ. ಆ್ಯಂಡ್ ಅದರಲ್ಲೂ ಮಧ್ಯಾಹ್ನ ಸಮಯಕ್ಕೆ ನಾವು ಹೋಗಿದ್ದಾಗ ಸ್ವಲ್ಪ ಜನ ಕಮ್ಮಿ ಇದ್ದರು ಅಂತಲೇ ಹೇಳ್ಬೋದು. ಆಲ್ರೆಡಿ ತೇರು ಸಹ ಎಳ್ದಿದ್ರು. ಆ್ಯಂಡ್ ಈ ಒಂದು ದೇವಸ್ಥಾನದ ವಿಶೇಷ ಏನು ಅಂತ ಹೇಳಿದ್ರೆ, ನಮ್ಮ ಹರಕೆಗಳು ನಮ್ಮ ಕೋರಿಕೆಗಳು ಏನೇ ಇದ್ರೂ ನೆರವೇರುತ್ತೆ. ಭಕ್ತಿಯಿಂದ ನಾವು ಬಂದು ಪೂಜೆ ಮಾಡಬೇಕು ಶನಿವಾರದ ಸಮಯದಲ್ಲಿ. ಹಾಗೆ ಹೆಚ್ಚಾಗಿ ನಾವು ಮನೆ ಕಟ್ಟುವಂತಹ ವಿಷಯದಲ್ಲಿ ನಮಗೀಗ ಸ್ವಂತ ಮನೆ ಆಗಬೇಕು ಅನ್ನೋ ಒಂದು ವಿಷಯಗಳಿರುತ್ತಲ್ವ, ಎಲ್ರಿಗೂ ಆಸೆ ಖಂಡಿತವಾಗ್ಲೂ ಇರುತ್ತೆ ಅದ್ರ ಬಗ್ಗೆ. ಸೊ ಆ ಒಂದು ಪೂಜಾ ಕ್ರಮ ಈ ಒಂದು ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿದಲ್ಲಿ ಖಂಡಿತವಾಗ್ಲೂ ನಮ್ಮ ಆಸೆ ಆದಷ್ಟು ಬೇಗ ನೆರವೇರುತ್ತೆ ಅನ್ನೋ ಒಂದು ಸತ್ಯತೆ ಈ ದೇವಸ್ಥಾನದಲ್ಲಿದೆ. ದೇವ್ರ ದರ್ಶನ ಮಾಡಿದ್ದಾಯಿತು, ತೇರು ದರ್ಶನ ಮಾಡಿದ್ದಾಯಿತು. ಬಟ್ ಒಳಗಡೆ ಶೂಟ್ ಮಾಡ್ಕೊಳ್ಳೋದಕ್ಕೆ ಬಿಡಲ್ಲ ಯೂಶ್ವಲಿ. ಬಟ್ ನನಗೆ ನನ್ನ ಅಣ್ಣ ಅಲ್ಲೇ ಪೊಲೀಸ್ ಆಫೀಸರ್ ಆಗಿ ಕೆಲಸ ಮಾಡೋದ್ರಿಂದ ಈ ಎರಡು ಪಿಕ್ಸ್ ಸಿಕ್ತು ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಶೇರ್ ಮಾಡಿದ್ದೀನಿ. ಅದು ಆಫ್ಟರ್ ದೇವಸ್ಥಾನದ ಹಿಂದೆಗಡೆ ಮಂಟಪ ಇರೋದ್ರಿಂದ ಅಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಮಾಡಿದರು. ಅಲ್ಲಿ ಹೋಗಿ ಪ್ರಸಾದನ ತಿಂದ್ವಿ. ನಮ್ಮ ಬಾಸ್ಗಂತೂ ಅಂದರೆ ನಮ್ಮ ಲಡ್ಡುಗಂತೂ ಸಿಕ್ಕಾಪಟ್ಟೆ ಖುಷಿ. ಅದರಲ್ಲೂ ಅಷ್ಟು ಬೇಗ ಸ್ಕೂಲಿಂದ ಪಿಕ್ ಮಾಡಿದ್ದೀವಿ, ಅದರಲ್ಲೂ ಜಾತ್ರೆ ಅಟೆಂಡ್ ಮಾಡಿಸ್ತಾ ಇದ್ದೀವಿ, ಅವನಿಗೆ ಬೇಕಾಗಿರುವಂತಹ ಎಲ್ಲ ಟಾಯ್ಸನ್ನು ತಗೊಳ್ತಾ ಇದ್ದೀವಿ ಅಂತ. ಸೊ ಮಕ್ಳ ಖುಷಿ ಅದನ್ನು ನಾವು ವರ್ಣನೆ ಮಾಡೋದಕ್ಕೆ ಆಗೋದಿಲ್ಲ, ಅಷ್ಟು ಸಂತೋಷವಾಗಿದ್ದ. ಆ್ಯಸ್ ಅ ಪೇರೆಂಟ್ಸ್ ನಾನು ಪ್ರತಿ ವ್ಲಾಗಲ್ಲೂ ಶೇರ್ ಮಾಡೋ ಹಾಗೆ ಮಕ್ಕಳ ಖುಷಿನೇ ತಂದೆ ತಾಯಿ ಖುಷಿ ಅಂತ ಭಾವಿಸ್ಬೇಕು. Because ಆ ಒಂದು ವರ್ತ್ಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ, ಆ ಒಂದು ಅವರ ಒಂದು ಸಂತೋಷಕ್ಕೆ. ಏನು ಹೇಳ್ತೀರಾ?
ಇನ್ನೇನು March, February end, March starting to till April, ಜೂನ್ವರೆಗೂ ನಾವು ಎಲ್ಲ ಊರುಗಳಲ್ಲೂ ಊರಬ್ಬ ಆಗಿರ್ಬೋದು, ಜಾತ್ರೆಗಳಾಗಿರ್ಬೋದು ನೋಡ್ತೀವಲ್ವ. ಸೊ ನಿಮ್ಮ ಒಂದು ಅನಿಸಿಕೆ ಈ ಎಲ್ಲ ಜಾತ್ರೆ ವೈಬ್ಗಳನ್ನು ನೋಡ್ತಾ ಏನು ಅನ್ನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ. ಎಷ್ಟೋ ಜನಕ್ಕೆ ಇಲ್ಲಿ ಬರೋ ಸಾಧ್ಯತೆ ಆಗಿರೋದಿಲ್ಲ. ಸೊ ಈ ಒಂದು ವಿಡಿಯೋ ಮುಖಾಂತರ ನೀವು ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಗೆ ಎಷ್ಟು ಖುಷಿ ಆಯಿತು, ಸಂತೋಷ ಆಯಿತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಜಸ್ಟ್ ನಾವು ಬಂದ್ವಿ. ಏನು ಅಷ್ಟೇನು ಜನ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮಂಡೇ ಕೂಡ ಆಗಿದೆ, ಅದ್ರ ಜೊತೆಗೆ ಸ್ಕೂಲ್ಸ್ ಇರುತ್ತೆ ಆ್ಯಂಡ್ ಎಲ್ಲ ಕೆಲಸಗಳಿಗೆ ಹೋಗಿರ್ತಾರೆ. ಸೊ ಊರವರಾದರೆ ಅಲ್ಲೇ ಬಂದು ಪೂಜೆ ಮಾಡಿಕೊಂಡು ಜಾತ್ರೆನ ಎಂಜಾಯ್ ಮಾಡ್ತಾ ಇರ್ತಾರೆ. ಬಟ್ ನೋಡಿ, ಈಗ ನಾವು ಲಡ್ಡುನ ಹಾಗೆ ಪಿಕ್ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಎಲ್ಲ ತಿಂದು ಹಾಗೆ ಜಾತ್ರೆ ಎಲ್ಲ ಒಂದು ರೌಂಡ್ ನೋಡಿಕೊಂಡು ಹಾಗೆ ತೇರು ನೋಡಬೇಕು ಅಂತ ಅಂದ್ಕೊಂಡ್ವಿ. ಬಟ್ ತೇರು ಸ್ವಲ್ಪ ಊರೊಳಗಡೆ ಹೋಗಿತ್ತು, ಹಾಗಾಗಿ ಆ್ಯಂಡ್ ತುಂಬ ಸಿಕ್ಕಾಪಟ್ಟೆ ಬಿಸಿಲು, ಡಸ್ಟು. ಸೊ ಹಾಗಾಗಿ ಹಾಗೆ ಬಂದ್ವಿ. And so some of toys ಎಲ್ಲ ತೊಗೊಂಡಿದ್ದಾರೆ ಮಕ್ಕಳು. ಏರೋಪ್ಲೇನು ಕೊಡಮ್ಮ, ಕೊಡು, ತೋರ್ಸೋಣ.
ಬಂದಿದ್ರಾ? ಅಲ್ಲೇ ಇದ್ದಾರಾ ಅವರು? ಅವ್ರು ಅಲ್ಲೇ ಇದ್ದಾರಾ?
ಕೊಡು ಏರೋಪ್ಲೇನ್. ನೀನೇನು ತೊಗೊಂಡೆ? ಸಿ ನೋಡಿ, ಹಿಂಗೆ ತೋರ್ಸೋಣ ಇರು. ಸಿ ನೋಡಿ, ಲಡ್ಡು ಟ್ರೈನ್ ತೊಗೊಂಡಿದ್ದಾನೆ. ಟ್ರೈನ್ ಖುಷಿ ಅವನಿಗೆ, ಸ್ಕೂಲಿಂದ ಹಾಗೆ ಬರ್ತಾ ಕರ್ಕೊಂಡು ಜಾತ್ರೆ ತೋರ್ಸ್ಕೊಂಡು ಬಂದಿದ್ದೀನಿ ಅಂತ. ಆ್ಯಂಡ್ ಒನ್ ಮೋರ್ ಈ ಥರ JCB, ಇದು ಕ್ವಾಲಿಟಿಯಾಗಿ ಚೆನ್ನಾಗಿತ್ತು. ಅಂದರೆ ಯಾವುದೇ ತೊಗೊಂಡ್ರು ಏನೇ ತೊಗೊಂಡ್ರು 100 ರುಪಿ ಆ ಟಾಯ್ಗೆ ವರ್ತ್ it ಅಂತಲೇ ಹೇಳ್ತು. ಸೊ ಸ್ವಲ್ಪ ಬಾರ್ಗೇನ್ ಎಲ್ಲ ಮಾಡಿದ್ರು ಅವ್ರಿಗೆ ಬೇಜಾರಾಗುತ್ತೆ. ಸೊ ಜಾತ್ರೆ ವರ್ಷಕ್ಕೊಂದ್ಸಲಿ ಆಗುವಂಥದ್ದು, ಅವ್ರಿಗೂ ವ್ಯಾಪಾರ ಆಗಬೇಕು. ಸೊ ಅದಕ್ಕೆ ಅವ್ರು ಹೇಳಿದ ಪ್ರೈಸ್ ಅಷ್ಟೇ ಹೇಳ್ಬಿಟ್ಟು ತೊಗೊಂಡು, ಹೇಳ್ದಷ್ಟೇ ಹೇಳ್ಬಿಟ್ಟು, ಸಾರಿ, ಅವ್ರು ಹೇಳಿದ್ದಷ್ಟೇ ಕೊಟ್ಬಿಟ್ಟು ತೊಗೊಂಬಂದ್ವಿ.
ಹೋಯ್ತು ಅಂತ ಹೇಳಿದೆ ಒಂದೊಂದು.
ಏರೋಪ್ಲೇನ್, ಹಾಂ, ಏರೋಪ್ಲೇನ್ ಒಂದು ತೊಗೊಂಡಿದ್ದಾನೆ.
ಜಾಸ್ತಿ ಏನು ಶಾಪಿಂಗ್ ಮಾಡಿಲ್ಲ. ಯೂಶ್ವಲಿ ಏನೂ ತಗೊಳ್ಳೋದು ಇಲ್ಲ ಜಾತ್ರೆಯಲ್ಲಿ. ಏನಾದರೂ ಅಟ್ರಾಕ್ಟಿವ್ ಆಗಿ ಬೇಕು ಅಂತ ಮನಸ್ಸಿಗೆ ಈಗ ಕಟ್ಟುಪಟ್ಟು ಹಿಡಿದಾಗ ಅದು ಬೇಕೇ ಬೇಕು ಅಂತ ತೊಗೊಳ್ತೀವಿ ಅಷ್ಟೇ. ಅದರಲ್ಲೂ ಸ್ವಲ್ಪ ಪ್ರಸಾದನ ತೊಗೊಂಡ್ವಿ. ಆ್ಯಂಡ್ ಮಕ್ಕಳು ಟಾಯ್ಸ್ ನೋಡಿದ್ರಲ್ವ, ಅದನ್ನು ತೊಗೊಂಡೆ. ಹಾಗೆ ಈ ಒಂದು ಪುಟ್ ಪುಟ್ ಇಯರಿಂಗ್ಸ್ ನಂಗೆ ತುಂಬ ಇಷ್ಟ ಆಯಿತು. ಸೊ 25 ರುಪೀಸ್ ಆಗೇ ಇತ್ತು, ನಂಗೆ ಇಷ್ಟ ಆಯಿತು. ಸೊ ವರ್ತ್ ಆಗಿತ್ತು. Because ಬೇರೆ ನಾವು ಆ್ಯಪಲ್ಲಿ ಆರ್ಡ್ರ್ ಮಾಡಿ ತೊಗೊಂಡ್ರು 50 ರುಪಿ ಆದರೂ ಇರುತ್ತೆ. ಸೊ ಹೇಗಿದೆ, ಚೆನ್ನಾಗಿ ಕಾಣಿಸ್ತಿದೆಯಾ? ನನಗೆ ಈ ರೀತಿ ಪುಟ್ ಪುಟ್ ಇಯರಿಂಗ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಿಮಗೆ ಯಾರಿಗಿಷ್ಟ ಈ ರೀತಿ ಪುಟ್ ಪುಟ್ ಇಯರಿಂಗ್ಸ್? ಅದರಲ್ಲೂ ರೌಂಡ್ ಫೇಸ್ ನೆಕ್ ಇರೋರಿಗೆ ಪುಟ್ ಪುಟ್ ಇಯರಿಂಗ್ಸ್ ಹಾಕಿದ್ರೆ ಆಪ್ಟ್ ಆಗಿರುತ್ತೆ.
ತುಂಬ ಸ್ಟ್ರೆಸ್ ಅನ್ನಿಸ್ತಾ ಇತ್ತು ಜಾತ್ರೆಗೆ ಹೋಗಿ ಬಂದ ಮೇಲೆ, because ನನ್ನ ಕಂಟಿನ್ಯೂಟಿಯಾಗಿ ಕ್ಲಾಸಸ್ ಇರುತ್ತಲ್ವ. ಸೊ ಅವ್ರಿಗೆ ನಾನು ಮತ್ತೆ ಟೀಚ್ ಮಾಡೋಕ್ಕೆ ನನಗೆ ನಾನು ಬೂಸ್ಟಪ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಕಾಫಿ ಅಫ್ಕೋರ್ಸ್ ಬೇಕೇ ಬೇಕು. ಆ್ಯಂಡ್ ನೀವು ಕೂಡ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ, ನಿಮ್ಮ ಕ್ಲಾಸ್ ಸ್ಟೂಡೆಂಟ್ಸ್ ಅಥವಾ ಯಾವ ಪರ್ಟಿಕ್ಯುಲರ್ ಕ್ಲಾಸ್ ಮಾಡ್ತಾ ಇದ್ದೀರಾ, ನಮಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡಿ ಏನು ಅಂತ ಎಲ್ಲ. ಬಟ್ ನನಗೆ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ, ನನ್ನ ಪೇರೆಂಟ್ಸನ್ನು ಪ್ರೆಸೆಂಟ್ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. Because even ಅವರ ಪೇರೆಂಟ್ಸ್ ಸಹ ಕೂಡ ನನ್ನ ಯೂಟ್ಯೂಬ್ ಬ್ಲಾಗ್ಸ್ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲನೂ ನೋಡೋದ್ರಿಂದ they may won't feel comfortable ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ಬಟ್ what ever ನನಗೆ ತೋರಿಸ್ಬೇಕು ಅಂತಲೇ ಆಸೆ ಇದೆ. ಬಟ್ I definitely show ನನ್ನ ಕ್ಲಾಸಸ್ ಎಲ್ಲ ಯಾವ ರೀತಿ ಇರುತ್ತೆ, ಏನೆಲ್ಲ ಕಂಡಕ್ಟ್ ಮಾಡ್ತೀನಿ ಅಂತ. ಆ್ಯಂಡ್ ಇನ್ನೂ ಹೆಚ್ಚಾಗಿ ಈ ಒಂದು ಬ್ಲಾಗಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನಾನು ವ್ಲಾಗ್ಸ್ ಡಿಲೇ ಮಾಡ್ಬೋದು ಅಥವಾ ನನ್ನ ಲೈಫ್ ಅಪ್ಡೇಟ್ಸ್ ಪ್ರಾಪರಾಗಿ ಯೂಟ್ಯೂಬ್ ಥ್ರೂ ನಿಮಗೆ ಶೇರ್ ಮಾಡದೇ ಇದ್ರೂ ಇನ್ಸ್ಟಾದಲ್ಲಿ ಪ್ರತಿದಿನದ ಅಪ್ಡೇಟ್, ಪ್ರತಿದಿನದ ರೂಟೀನ್ ಹೇಗಿರುತ್ತೆ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಖಂಡಿತವಾಗ್ಲೂ ನೀವು ಎಲ್ಲರೂ ಫಾಲೋ ಮಾಡಬೇಕು. ಹೋಪ್ ನಿಮ್ಗೆ ಎಲ್ರಿಗೂ ತುಂಬ ಇಷ್ಟವಾಗುತ್ತೆ ಆ ಒಂದು ನನ್ನ ಇನ್ಸ್ಟಾಗ್ರಾಮ್ ರೀಲ್ಸ್ ಅಂತಲೇ ಹೇಳ್ತೀನಿ, ಅಂದರೆ ಮಿನಿ ವ್ಲಾಗ್ಸ್. ಸೊ ಇನ್ನು ನೈಟ್ ಡಿನ್ನರ್ಗೆ ನಾನಿಲ್ಲಿ ಕಡಲೆಕಾಳು ಹುಳಿನ ಮಾಡ್ತಾ ಇದ್ದೀನಿ. ಸೊ ಕ್ವಿಕ್ಕಾಗಿ ಒಂದು ಸಾಂಬಾರು ಮಾಡ್ಕೋಬೋದು ಆ್ಯಂಡ್ ಬ್ಯಾಚುಲರ್ಸ್ ಸಹ ಮಾಡ್ಕೊಬೋದು. ಈವನ್ ಹೌಸ್ ವೈಫ್ಸ್ಗೆ ಅಥವಾ ಹುಷಾರಿಲ್ಲ ಅನ್ನೋ ಸಮಯದಲ್ಲಿ ಕೂಡ ಈ ಒಂದು ಸಾಂಬಾರು ತುಂಬಾ ಈಸಿಯಾಗಿ ಆಪ್ಟಾಗಿ ಇರುತ್ತೆ, ಅದರಲ್ಲೂ ರಾಗಿ ಮುದ್ದೆಗೆ ಬಿಸಿ ಅನ್ನಕ್ಕೆ. ಸೊ ಕಡಲೆಕಾಳನ್ನು ಹುರ್ಕೊಂಡಿದ್ದೀನಿ. ಹಸಿದಾಗಿ ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಸಾಂಬಾರು ಪುಡಿ ಹಾಗೆ ಖಾರದ ಪುಡಿ, ಹುರಿದಿಟ್ಕೊಂಡಿರುವಂತಹ ಕಡಲೆಕಾಳನ್ನು ಹಾಕಿ ಗ್ರೈಂಡ್ ಮಾಡ್ಕೊಬೇಕು. ಸೊ ತೆಂಗಿನಕಾಯಿ ಆಪ್ಷನಲ್, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಸೊ ಇದನ್ನು ಹಸಿದಾಗಿ ಗ್ರೈಂಡ್ ಮಾಡಿಟ್ಕೊಂಡು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಕಿ ರುಬ್ಕೊಂಡಿರುವಂತಹ ಮಸಾಲೆನ ಆ್ಯಡ್ ಮಾಡಿ ಅದು ಚೆನ್ನಾಗಿ ಕುದಿಯೋಷ್ಟು ಬಂದಾಗ ಈ ಹುರ್ಕೊಂಡಿರೋ ಕಡಲೆಕಾಳನ್ನು ಹಾಕಿದ್ರೆ ಸೊ ಕಡಲೆಕಾಳು ಹುಳಿ ರೆಡಿ ಆಗುತ್ತೆ. ಈ ಹಳ್ಳಿಗಳ ಕಡೆ ಈ ಒಂದು ಸಾಂಬಾರನ್ನು ಒಲೇಲಿ ಮಾಡ್ತಾರೆ, ಟೇಸ್ಟೇ ಅಮೇಝಿಂಗ್ ಆಗಿರುತ್ತೆ. ಬಟ್ ಈಗ ನಾವು ಗ್ಯಾಸಲ್ಲಿ ಮಾಡ್ತೀವಿ, ಬಟ್ ಅದೇ ಟೇಸ್ಟ್ ಇರುತ್ತೆ, ಬಟ್ ಅಷ್ಟು ಟೇಸ್ಟ್ ಇರಲ್ಲ, ಬಟ್ ತುಂಬ ಚೆನ್ನಾಗಿರುತ್ತೆ. ಬಾಯಿಗಂತೂ ತುಂಬ ರುಚಿ ರುಚಿಯಾಗಿರುತ್ತೆ. ಏನಿಲ್ಲ ಅಂತ ಹೇಳಿದ್ರು 2-3 ಡೇಸ್ ಆದರೂ ಇಟ್ಕೊಂಡು ಈ ಸಾಂಬಾರನ್ನು ತಿನ್ಬೋದು. ಸೊ ಯೂಶ್ವಲಿ ಮಂತ್ಲಿಗೆ ಒಂದು ಸಲ ಎರಡು ಸಲನಾದರೂ ಈ ಒಂದು ಸಾಂಬಾರು ಐದರ್ ಹುಳ್ಳಿಕಾಳಲ್ಲಾದರೂ ಇರುತ್ತೆ, ಈ ಕಡಲೆಕಾಳಲ್ಲಾದರೂ ಸಾಂಬಾರು ನಾನು ಮಾಡ್ತೀನಿ. ನಿಮಗೆ ಎಲ್ಲಿ ಯಾರಿಗೆಲ್ಲ ಇಷ್ಟ ಈ ಸಾಂಬಾರು? ಲಡ್ಡು ಬುಡ್ಡು ಇಬ್ರಿಗೂ ನಾನು ಪ್ರತಿದಿನ ರಾತ್ರಿ ಮಿಸ್ ಮಾಡದೆ ಮುದ್ದೆ ಕೊಡ್ತೀನಿ. Because ರಾತ್ರಿ ಏನು ತಿಂದು ಅವರು ಮಲ್ಕೋತಾರಲ್ವ, ಸೊ ಅದೇ ಚೆನ್ನಾಗಿ ಮಕ್ಕಳಿಗೆ ಮೈ ಹಿಡಿಯೋದ್ರಿಂದ. ಆ್ಯಂಡ್ ಮತ್ತೆ ಈ ವ್ಲಾಗನ್ನು ಮಾರ್ನಿಂಗ್ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ನಾನು ಯೂಶ್ವಲಿ 6 ಓ ಕ್ಲಾಕ್ ಇಲ್ಲಾಂದರೆ 5:40 ಈ ಒಂದು ಟೈಮಿಂಗಲ್ಲೇ ಎದ್ದೊಳ್ತೀನಿ. ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಮಾರ್ನಿಂಗ್ ಎಕ್ಸಸೈಸ್ ಆಗಿರ್ಬೋದು ಅಥವಾ ನನ್ನ ಒಂದು ಡಿಟಾಕ್ಸ್ ಡ್ರಿಂಕ್ಸ್ ಎಲ್ಲನೂ ತಗೋತಾ ಇದ್ದೀನಿ ಅಂತ. ಬಟ್ ಆ್ಯಸ್ ಆಫ್ now ನಾನು ಕಮ್ಮಿ ಮಾಡಿದ್ದೀನಿ, because ನನ್ನ ವೆಯ್ಟ್ ಕಮ್ಮಿನೇ ಆಗಿದೆ. ಸೊ ಲಾಸ್ಟ್ ಟೈಮ್ ನಾನು ಚೆಕ್ ಮಾಡಿದಾಗ ಸೊ ನನಗೆ ಮತ್ತೆ ಅದು ಕಂಟಿನ್ಯೂ ಮಾಡೋಷ್ಟು ಮನ್ಸು ಬರಲಿಲ್ಲ. ಸೊ ಹಾಗಾಗಿ ಸ್ಟಾಪ್ ಮಾಡಿದ್ದೀನಿ. Morning housewife as a mom ಎಲ್ಲ ಕೆಲಸನೂ ಮಾರ್ನಿಂಗಿಂದಲೇ ಶುರು ಮಾಡಿ till up to 10 to 11 continuous ಆಗಿ ವರ್ಕ್ ಮಾಡ್ತಾಯಿದ್ರೆ ಅದಕ್ಕಿಂತ ಹೆಚ್ಚಾಗಿನ ಎಕ್ಸಸೈಸ್ ಯಾವುದು ಬೇಕಾಗಿಲ್ಲ ಅಂತ ನಾನು ಹೇಳ್ತೀನಿ. ಹಾಗೆ ಫುಡ್ ರುಟೀನಲ್ಲೂ ಅಷ್ಟೇ. ಸೊ ಟೈಮ್ ಶೆಡ್ಯೂಲ್ ಮಾಡ್ಕೊಳ್ಳಿ. ಒಂದೇ ಸಲ ತಿನ್ನೋದಕ್ಕಿಂತ ಸ್ವಲ್ಪ ಸ್ವಲ್ಪ ತಿಂತಾ ಬನ್ನಿ, ಅದೇ ಸಾಕು ನಿಮಗೆ. Because diet ಮಾಡೋಕ್ಕೆ ಕೂತ್ರೆ ಆ್ಯಸ್ ಅ ಮಾಮ್ ಆಗಿ, ಈ ಥರ ಹೌಸ್ ವೈಫ್ ಆಗಿ ಎಲ್ಲ ಕೆಲಸಗಳು ನಮ್ಮ ಮೇಲೆ ಜವಾಬ್ದಾರಿ ಇದ್ದಲ್ಲಿ ನಾವು ಕಾನ್ಸಂಟ್ರೇಟ್ ಆಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಹಂಗಾಗಿ ಇದು ನನ್ನ ಸ್ಟ್ರಾಂಗ್ ಒಪಿನಿಯನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನನ್ನ ಕೆಲಸನೇ ನನ್ನ ಒಂದು ರೀತಿ ಎಕ್ಸಸೈಸ್, ಅಥವಾ ನಾನು ತಿನ್ನೋ ಊಟನೇ ಒಂದು ಸಲ ತಿನ್ನೋದನ್ನು ನಾಲ್ಕೈದು ಸಲ ತಿನ್ನೋದ್ರಿಂದ ಇದೇ ನಂಗೆ ಡಯಟ್ ಆಗೋಗ್ಬಿಟ್ಟಿದೆ. ಬಟ್ ಜಾಸ್ತಿ ತಿನ್ನಲ್ಲ, ಒಂದು ಸಲಿಗೆ ಏನು ಹಾಕೋತೀವೋ ಅದೇನೆ. ಆ್ಯಂಡ್ ಇನ್ನು ಮಾರ್ನಿಂಗೇನೆ ನಾನು ಒಂದೊಂದು ಸಲ ಸಾಂಬಾರು ಏನು ಬೇಕು ಪೂರ ಡೈಲಿಗೆ ಅದನ್ನು ಮಾಡಿಟ್ಕೋತೀನಿ, ಇಲ್ಲಾಂದರೆ ಮಧ್ಯಾಹ್ನಕ್ಕೆ ನಾನು ಮಾಡ್ತೀನಿ. ಸೊ ಈಗ ಇಲ್ಲಿ ಹುರುಳಿಕಾಳು ಬಸ್ಸಾರನ್ನ ಮಾಡ್ತಾ ಇದ್ದೀನಿ. ಸೊ ತುಂಬಾ ಟೇಸ್ಟ್ ಆಗಿರುತ್ತೆ. ಸೊ ಇದು ನಾನು ನನ್ನ ಅಮ್ಮನಿಂದ ಕಲ್ತಿದ್ದು. ಯಾರಿಗಾದರೂ ರೆಸಿಪಿ ಬೇಕಿದ್ದರೆ ಹೇಳಿ, ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ಇತ್ತು ಜಾತ್ರೆ ಆಗಿರ್ಬೋದು, ನನ್ನ ನೈಟ್ ರುಟೀನ್ ಆಗಿರ್ಬೋದು ಆ್ಯಂಡ್ ಮಾರ್ನಿಂಗ್ ರುಟೀನ್ ಕೂಡ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೋಪ್ ಎಲ್ರಿಗೂ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ಸೊ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವಿಡಿಯೋದಲ್ಲಿ. So until then, take care, bless me. Lots of love you all. Tata, take care, bye.